ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪಾ ಅಂತಂದ್ರೆ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಇಲ್ಲೇ ಮಹಾರಾಜರು ಏನದಾರಲ್ಲ ಯದುವೀರ್ ಒಡೆಯರ್ ಅವರು, ಅವರು ಸ್ಪರ್ಧೆ ಮಾಡ್ರಿ ಬಿಜೆಪಿಯಿಂದ. ಆಬ್ವಿಯಸ್ಲಿ ಕಾಂಗ್ರೆಸ್ನಿಂದ ಲಕ್ಷ್ಮಣ್ ಅವರು ಸ್ಪರ್ಧೆ ಮಾಡಾಕತ್ತಾರ. ಅದ್ರ ಜೊತೆಗೆ ಲಕ್ಷ್ಮಣ್ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಖುದ್ದು ಸಿಎಂ, DCMನವರು ಎಲ್ಲರೂ ಸಪೋರ್ಟ್ ಮಾಡಾಕತ್ತಾರ. ನಮ್ಮ ಪಕ್ಷದ ಅಭ್ಯರ್ಥಿ ಶತಾಯಗತಾಯ ಗೆಲ್ಲಬೇಕಂತ ಹೇಳಿ ಎಷ್ಟೆಲ್ಲಾ ಸ್ಟ್ರಾಟಜಿ ಮಾಡೋ ಸಾಧ್ಯತೆ ಐತಿ, ಎಲ್ಲ ಸ್ಟ್ರಾಟಜಿ ಕಾಂಗ್ರೆಸ್ನಿಂದ ಮಾಡಾಕತ್ತಾರ. ಅದ ಪ್ರಕಾರ ಮತ್ತೆ ಬಿಜೆಪಿ ಅವರು ತಮ್ಮ ಸ್ಟ್ರಾಟಜಿ ಮಾಡಾಕತ್ತಾರ. ಆದ್ರ ಕಾಂಗ್ರೆಸ್ನವರು ಒಂದು ಒಳ್ಳೆ ಒಂದು ಬೆಳವಣಿಗೆ ಅಂದ್ರೆ ಒಂದು ಒಳ್ಳೆ ಹೆಜ್ಜೆ ಏನಪ್ಪಾ ಅಂತಂದ್ರ, ಸ್ವತಃ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಕಾರ್ಯಕರ್ತರಿಗೆ, ತಮ್ಮ ಬೆಂಬಲಿಗರಿಗೆ ಒಂದು ಏನ್ ಮೆಸೇಜ್ ಕೊಟ್ಟಾರ ಅಂತಂದ್ರ, ಯಾವ್ದ ಕಾರಣಕ್ಕೂ ಮಹಾರಾಜರು ಅದರಲ್ಲ, ಅಂದ್ರೆ ಬಿಜೆಪಿ ಅಭ್ಯರ್ಥಿ ಏನದಾರಲ್ಲ ಯದುವೀರ್ ಒಡೆಯರ್ ಅವ್ರಿಗೆ ಯಾವುದೇ ರೀತಿಯಿಂದ ಲೂಸ್ ಟಾಕ್ ಮಾತಾಡ್ಬ್ಯಾಡ್ರಿ, ಪರ್ಸನಲ್ ಆಗಿ ಹೋಗ್ಬ್ಯಾಡ್ರಿ, ಅವ್ರಿಗೆ ವೈಯಕ್ತಿಕವಾಗಿ ಅವ್ರಿಗೆ ಯಾವ್ದು ಹೇಳಿಕೆ ಕೊಡ್ಬ್ಯಾಡ್ರಿ ಅನ್ನೋ ಮಾತು ಹೇಳ್ಬಿಟ್ರ. ಯಾಕಂತಂದ್ರ ಅವ್ರು ಆಲ್ರೆಡಿ ಮಹಾರಾಜರು ಇರ್ಬೋದು, ಆದ್ರ ಅವ್ರಿಗೆ ಕೊಡೋ ಒಂದೊಂದು ಸ್ಮಾಲ್ ಕಮೆಂಟ್ಸ್ ಒಂದು ರಾಜ್ಯಾದ್ಯಂತ ಸುದ್ದಿ ಮಾಡೋ ಎಲ್ಲಾ ಸಾಧ್ಯತೆ ಇರ್ತಾವು. ಸೊ ಮತದಾರರು ಗಮನಿಸ್ತಿರ್ತಾರ, ಯಾವ್ಯಾವ ಪಕ್ಷದ ಒಂದು ನಡವಳಿಕೆ ಏನು, ಯಾವ್ಯಾವ ಅಭ್ಯರ್ಥಿಯ ನಡವಳಿಕೆ ಏನು, ಪ್ರತಿಯೊಂದನ್ನು ಮತದಾರರು ಗಮನಿಸ್ತಿರ್ತಾರ. ಸೊ ಫೈನಲ್ ಆಗಿ ಮತದಾರರು ಏನ್ ಉತ್ತರ ಕೊಡ್ಬೇಕು ಅನ್ನೋದು ಅವ್ರ ಮೈಂಡ್ ಒಳಗೆ ಇದ್ದೇ ಇರ್ತೈತಿ. ಅದ ತರ ಸ್ವತಃ ಸಿದ್ದರಾಮಯ್ಯನವ್ರು ಏನ್ ಮಾಡ್ಬಿಟ್ಟಾರ, ಕಾಂಗ್ರೆಸ್ನಿಂದ ಯಾರೂ ಒಂದು ಅವಹೇಳನಕಾರಿ ಹೇಳಿಕೆ, ಲೂಸ್ ಟಾಕ್, ಪರ್ಸನಲ್ ಆಗಿ ಅವ್ರಿಗೆ ಟ್ಯಾಕಲ್ ಮಾಡುವಂಥದ್ದು ಯಾರು ಮಾಡಕ್ ಹೋಗ್ಬೇಡ್ರಿ. ಆದ್ರ ಒಂದು ಸಂವಿಧಾನಬದ್ಧ ಒಂದು ಚುನಾವಣೆ ನಡೆಯಕತ್ತೈತೆ ಅಂದ್ಮೇಲೆ ಪಕ್ಷದಿಂದ ಅಂದ್ರೆ ಬಿಜೆಪಿ ಪಕ್ಷದಿಂದ ಯಾರೇ ಅಭ್ಯರ್ಥಿ ಆದರೂ ನಾವು ನಮ್ಮ ಪಕ್ಷದಿಂದ ಒಂದು ಅಭ್ಯರ್ಥಿ ಅಂತ ನಿಲ್ಲಿಸ್ಲೇಬೇಕಾಗತ್ತ. ನಿಲ್ಲಿಸಿ ಗೆಲ್ಸೋಣ ಅಂದ್ರ ನಾವು ಈ ಒಂದು ನಿಟ್ಟೊಳಗ ಪ್ರಯತ್ನ ಮಾಡಿದ್ರ ಅಂದ್ರ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಏನ್ ಅಷ್ಟೇನು ದೂರ ಇಲ್ಲ, ಅಗದಿ ಸಮೀಪ ಒಳಗೈತೆ ಅನ್ನೋ ಮಾತು ಹೇಳಕತ್ತಾರ. ಆಲ್ಮೋಸ್ಟ್ ಸಿದ್ದರಾಮಯ್ಯನವರು ಒಂದ್ ಸಾರಿ ಎರಡು ಸಾರಿ ಮೈಸೂರಿಗೆ ಬಂದ್ ಹೋಗ್ಯಾರ. ಹೆಚ್ಚು ಕಡಿಮೆ ಠಿಕಾಣಿ ಹೂಡಿದ್ರು ಹೂಡಬಹುದು. ಯಾಕಂತಂದ್ರ ಅಲ್ಲಿ ವರುಣಾ ಕ್ಷೇತ್ರದೊಳಗ ಅವ್ರ ಒಂದು ಆಸೆ ಏನೈತಪ್ಪ ಅಂತಂದ್ರ, ವರುಣ ನನಗ ಎರಡು ಸಾರಿ ಸಿಎಂ ಮಾಡಿರೋ ಒಂದು ಕ್ಷೇತ್ರ ಐತಿ, ವಿಧಾನಸಭಾ ಕ್ಷೇತ್ರ. ಅದರ ಸಲುವಾಗಿ ವರುಣಾ ಕ್ಷೇತ್ರದೊಳಗ 9,000 10,000 ಲೀಡ್ ನಮಗ್ ಬೇಡ, ನಮಗ ಸಾಧಾರಣ ಅಂದ್ರು 60,000 ಲೀಡ್ ಕಾಂಗ್ರೆಸ್ಸಿಗೆ ಕೊಡ್ಲೇಬೇಕು. ಕೊಟ್ರಪ್ಪ ಅಂತಂದ್ರ ನಮ್ಮ ಒಂದು ಕ್ಯಾಲ್ಕುಲೇಷನ್ ಲೆಕ್ಕಾಚಾರ ಆಲ್ಮೋಸ್ಟ್ ನಾವು ಅನ್ಕೊಂಡಂಗ ಆಗತ್ತಂತ ಸಿದ್ದರಾಮಯ್ಯನವರ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ ಐತಿ. ಆ ಪ್ರಕಾರ ಕಾಂಗ್ರೆಸ್ನವರು ಏನೆಲ್ಲ ಬಾಟಮ್ ವರ್ಕ್ ಮಾಡ್ತಾರ ಅನ್ನೋದನ್ನ ಮುಂದಿನ ದಿವಸದೊಳಗೆ ನೋಡೋಣ. Thank you.